ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ದಸರಾ ದೀಪಾವಳಿ ಜೊತೆಗೆ 30ನೇ ವಾರ್ಷಿಕೋತ್ಸವದ ಭರ್ಜರಿ ಡಿಸ್ಕೌಂಟ್ ಸೇಲ್ ಆರಂಭ. ನಿಮ್ಮ ಮನೆಗೆ ಬೇಕಾಗುವ ಗೃಹೋಪಯೋಗಿ ವಸ್ತುಗಳಾದ refrigerator, washing machine, LED TV ಹಾಗೂ ಇನ್ನಿತರೆ ವಸ್ತುಗಳನ್ನು ಅತಿ ಕಡಿಮೆ ಬೆಲೆಗೆ ಮಾರಾಟ ಮಾಡುವ ಏಕೈಕ ಸ್ಥಳ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್. ನಮ್ಮ ವಾರ್ಷಿಕೋತ್ಸವದ ಪ್ರಯುಕ್ತ ಅಕ್ಟೋಬರ್ 4ರಿಂದ 6ನೇ ತಾರೀಕಿನವರೆಗೆ ನಮ್ಮ ಕರಪತ್ರದೊಂದಿಗೆ ಬರುವ ಗ್ರಾಹಕರಿಗೆ ಏನು ಖರೀದಿ ಮಾಡದೇ ಇದ್ದರೂ ಸಹ ಒಂದು ಉಚಿತ ಉಡುಗೊರೆಯನ್ನು ನೀಡುತ್ತಿದ್ದೇವೆ. ದಸರಾ ದೀಪಾವಳಿ ಪ್ರಯುಕ್ತ 5,000 ರು ಮೇಲ್ಪಟ್ಟು ಖರೀದಿಗೆ ಒಂದು ಲಕ್ಕಿ ಡ್ರಾ ಕೂಪನ್ ನೀಡುತ್ತಿದ್ದೇವೆ. ಲಕ್ಕಿ ಡ್ರಾನಲ್ಲಿ 150 ಬಹುಮಾನಗಳನ್ನು ಗೆಲ್ಲುವ ಅವಕಾಶವಿದೆ. ಲಕ್ಕಿ ಡ್ರಾನಲ್ಲಿ LED TV, refrigerator, washing machine, mixer grinder, induction stove, gas stove, cooker, kettle, iron box, chopper, tawa, wall clock ಮುಂತಾದ ವಸ್ತುಗಳನ್ನು ಗೆಲ್ಲುವ ಅವಕಾಶವಿದೆ. 20,000 ಮೇಲ್ಪಟ್ಟು ಖರೀದಿ ಮಾಡಿದವರಿಗೆ 9250 ಮುಖಬೆಲೆಯ ವಿಐಪಿ ಟ್ರಾಲಿಯನ್ನು ಕೇವಲ 1590 ರುಗೆ ನೀಡುತ್ತಿದ್ದೇವೆ. ಇಂದೇ ಭೇಟಿ ಕೊಡಿ. ನಮ್ಮಲ್ಲಿ ಬಜಾಜ್ ಫೈನಾನ್ಸ್, ಟಿವಿಎಸ್ ಫೈನಾನ್ಸ್, ಐಡಿಎಫ್ಸಿ ಕ್ರೆಡಿಟ್ ಮತ್ತು ಡೆಬಿಟ್ ಕಾರ್ಡ್ಗಳ ಮೂಲಕ ಸುಲಭ ಕಂತುಗಳಲ್ಲಿ ವಸ್ತುಗಳನ್ನು ಖರೀದಿಸಬಹುದಾಗಿದೆ. ಇಂದೇ ಭೇಟಿ ಕೊಡಿ. Great India electronics, Gajanana circle, Chintamani.
ಅತ್ತೆಯನ್ನು ಕೊಲೆ ಮಾಡಿದ ಅಳಿಯ. ಬಿಂಗಾನಹಳ್ಳಿ ಗ್ರಾಮದಲ್ಲಿ ನಡೆದ ಕೊಲೆ ಪ್ರಕರಣ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಬಿಂಗಾನಹಳ್ಳಿ ಗ್ರಾಮದಲ್ಲಿ ಅತ್ತೆಯನ್ನು ಅಳಿಯನೇ ಚಾಕುವಿನಿಂದ ಕೊತ್ತು ಕೊಯ್ದು ಕೊಲೆ ಮಾಡಿರುವ ಘಟನೆ ಮಂಗಳವಾರ ರಾತ್ರಿ ಸುಮಾರು 7:30 ಗಂಟೆ ಸಮಯದಲ್ಲಿ ನಡೆದಿದೆ. ಕೊಲೆಯಾದ ಮಹಿಳೆಯನ್ನು ಬಿಂಗಾನಹಳ್ಳಿ ಗ್ರಾಮದ 40 ವರ್ಷದ ಕವಿತಮ್ಮ ಕೊಂ ಈಶ್ವರಪ್ಪ ಎಂದು ಗುರುತಿಸಲಾಗಿದ್ದು, ಕೊಲೆ ಮಾಡಿದ ಅಳಿಯನನ್ನು ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮದ ಕೆ ಚಂದ್ರು ಎಂದು ಗುರುತಿಸಲಾಗಿದೆ. ಕೊಲೆಗೆ ಆಸ್ತಿ ವಿವಾದವೇ ಕಾರಣ ಎನ್ನಲಾಗಿದೆ. ಕೊಲೆಯಾದ ಕವಿತಮ್ಮಳ ಗಂಡ ಈಶ್ವರಪ್ಪನವರ ಅಕ್ಕನಾದ ಯಶೋದಮ್ಮರವರನ್ನು ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮದ ಆಂಜಪ್ಪನಿಗೆ ಕೊಟ್ಟು ಮದುವೆ ಮಾಡಿಕೊಟ್ಟಿದ್ದು, ಅಕ್ಕ ಯಶೋದಮ್ಮ ಕೋಂ ಆಂಜನಪ್ಪರವರ ಮಗನಾದ ಕೆ ಚಂದ್ರುಗೆ ಕಳೆದ 2 ವರ್ಷಗಳ ಹಿಂದೆ ತನ್ನ ಮಗಳಾದ 21 ವರ್ಷದ ಮಮತಾರವರನ್ನು ಕೊಟ್ಟು ಮದುವೆ ಮಾಡಿಕೊಟ್ಟಿದ್ದು, 1 ವರ್ಷದ ಗಂಡು ಮಗು ಸಹ ಇದೆ ಎನ್ನಲಾಗಿದೆ. ಆಸ್ತಿಗಾಗಿ ಗಂಡನ ಮನೆಯವರು ಮಮತಾಗೆ ಕಿರುಕುಳ ನೀಡುತ್ತಿದ್ದ ಹಿನ್ನೆಲೆಯಲ್ಲಿ ಕಿರುಕುಳ ತಾಳಲಾರದೆ ಮಮತಾರವರು ತನ್ನ ತವರು ಮನೆಯಾದ ಬಿಂಗಾನಹಳ್ಳಿ ಗ್ರಾಮಕ್ಕೆ ಇತ್ತೀಚೆಗೆ ವಾಪಸ್ಸು ಬಂದಿದ್ದರು ಎನ್ನಲಾಗಿದೆ. ಕೊಲೆ ಮಾಡಿದ ಆರೋಪಿ ಕೆ ಚಂದ್ರರವರ ಅಣ್ಣನಾದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯಲ್ಲಿರುವ ನರಸಿಂಹಮೂರ್ತಿ ಮಂಗಳವಾರ ಸಂಜೆ ಮಮತಾರವರ ಮೊಬೈಲ್ಗೆ ಕರೆ ಮಾಡಿ ತವರು ಮನೆಯಿಂದ ಕೊತ್ತನೂರು ಗ್ರಾಮಕ್ಕೆ ವಾಪಸ್ ಬರುವಂತೆ ಧಮಕಿ ಹಾಕಿದ್ದಾನೆ.
ಮಮತಾ ತಾನು ಬರುವುದಿಲ್ಲ ಎಂದಾಗ ನರಸಿಂಹಮೂರ್ತಿ ಆಕೆಯನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಲ್ಲದೆ, ನನ್ನ ತಮ್ಮ ಚಂದ್ರು ಇಂದು ಸಂಜೆ ನಿಮ್ಮೂರಿಗೆ ಬರುತ್ತಿದ್ದು ನಿಮ್ಮನ್ನು ಕೊಲೆ ಮಾಡುತ್ತಾರೆ ಎಂದು ಹೇಳಿದರು. ಇದನ್ನು ಕೇಳಿಸಿಕೊಂಡು ಭಯಪಟ್ಟ ನಮ್ಮ ತಾಯಿ ನನ್ನನ್ನು ಗ್ರಾಮದ ನಮ್ಮ ದೊಡ್ಡಮ್ಮ ಮನೆಯ ಹತ್ರ ಹೋಗಿ ಅಲ್ಲಿ ಇರುವಂತೆ ಕಳಿಸಿಕೊಟ್ಟಿದ್ದರು ಎಂದು ಮೃತಳ ಮಗಳು ಹಾಗೂ ಕೊಲೆ ಮಾಡಿದ ಆರೋಪಿ ಚಂದ್ರರವರ ಪತ್ನಿ ಮಮತಾ ದೂರಿದರು. ತನ್ನ ತಮ್ಮ ಮಧು ಚಿಂತಾಮಣಿ ನಗರದ 31ನೇ ವಾರ್ಡಿನ ತಿಮ್ಸಂದ್ರದ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ನಿರ್ವಹಿಸುತ್ತಿದ್ದು, ಅವನು ಎಂದಿನಂತೆ ಕೆಲಸಕ್ಕೆ ಹೋಗಿದ್ದ. ಮನೆಯಲ್ಲಿ ನಮ್ಮ ತಾಯಿ ಮತ್ತು ತಂದೆ ಮಾತ್ರ ಇದ್ದರು. ಸಂಜೆ 7:30 ಗಂಟೆ ಸಮಯದಲ್ಲಿ ಮನೆಗೆ ಬಂದ ನನ್ನ ಗಂಡ ಚಂದ್ರು ತನ್ನ ತಂದೆಯ ತಲೆಗೆ ಚಾಕುವಿನಿಂದ ಹಲ್ಲೆ ಮಾಡಿದ್ದಲ್ಲದೆ ನಮ್ಮ ತಾಯಿಯ ಕತ್ತನ್ನು ಚಾಕುವಿನಿಂದ ಕೊಯ್ದು ಕೊಲೆ ಮಾಡಿ ಪರಾರಿಯಾಗಿದ್ದಾನೆ ಎಂದು ಮಮತಾ ದೂರಿದರು. ಆಸ್ತಿಗಾಗಿ ತನ್ನ ಗಂಡ ಕೆ ಚಂದ್ರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯಲ್ಲಿರುವ ನಮ್ಮ ಭಾವ ನರಸಿಂಹಮೂರ್ತಿ ಮತ್ತು ಅತ್ತೆ ಯಶೋದಮ್ಮರವರು ಆಸ್ತಿಗಾಗಿ ನನಗೆ ಮತ್ತು ನಮ್ಮ ಕುಟುಂಬದವರಿಗೆ ಕಿರುಕುಳ ನೀಡುತ್ತಿದ್ದರೆಂದು, ಜೊತೆಗೆ ಚಿಂತಾಮಣಿ ತಾಲೂಕಿನ ಅಂಬಿಗಾನಹಳ್ಳಿ ಗ್ರಾಮದ ಆಂಜಮ್ಮ ಮತ್ತು ಆಂಜಪ್ಪರವರು ಸಹ ನಮ್ಮ ಕೊಲೆಯಲ್ಲಿ ಭಾಗಿಯಾಗಿದ್ದರೆಂದು ಆರೋಪಿ ಕೆ ಚಂದ್ರರವರ ಪತ್ನಿ ಮಮತಾರವರು ಆರೋಪಿಸಿದರು. ಚಿಂತಾಮಣಿ ಗ್ರಾಮಾಂತರ ಠಾಣೆ ಪೊಲೀಸರು ಕೊಲೆಯಾದ ಮಹಿಳೆಯನ್ನು ಮರಣೋತ್ತರ ಪರೀಕ್ಷೆಗೆ ಗ್ರಾಮದಿಂದ ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿದ್ದಲ್ಲದೆ, ಮೃತ ಕಡೆಯವರು ನೀಡಿದ ದೂರಿನ ಮೇಲೆ ಪ್ರಕರಣ ದಾಖಲು ಮಾಡಿಕೊಂಡು ಆರೋಪಿಯ ಪತ್ತೆಗೆ ಬಲೆ ಬೀಸಿದ್ದಾರೆ. ಇನ್ನು ವಿಷಯ ತಿಳಿದ ಕೂಡಲೇ ಜಿಲ್ಲಾ ರಕ್ಷಣಾಧಿಕಾರಿ ಕುಶಲ್ ಚೌಕ್ಸೆ, ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಪಿ ಮುರಳೀಧರ್, ಗ್ರಾಮಾಂತರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶಿವರಾಜ್, ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಮತ್ತು ಪಿಎಸ್ಐ ತಂಡ ಗ್ರಾಮಕ್ಕೆ ಮತ್ತು ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನನ್ನ ಹೆಸರು ಮಮತಾ. ನನಗೆ ನಮ್ಮ ಅತ್ತೆ ಮನೆಯಿಂದ ಜಾಸ್ತಿ ಟಾರ್ಚರ್ ಕೊಡ್ತಿದ್ರು. ಮುನ್ಕೊಂಡು ಮನೆಗೆ ಬಂದ್ಬಿಟ್ಟಿದ್ದೆ. ಅವರು ನಾನು ಫೋನ್ ಮಾಡಿಲ್ಲ, ಏನೂ ಮಾಡಿಲ್ಲ ನನಗೆ. ನಾನು ಸುಮ್ಮನೆ ಇದ್ದೆ, ಅವರು ಸುಮ್ಮನೆ ಇದ್ದರು. ಇವತ್ತು ಫೋನ್ ಮಾಡಿ ಅವ್ರ ಅಣ್ಣ, ನನ್ನ ತಮ್ಮ ಬಂದು ನಿಮ್ಮ ಅಮ್ಮನ್ನ ನಿಮ್ಮ ಅಪ್ಪನ ನರ್ಕಾಕ್ತಾನೆ ಅಂತ ಹೇಳ್ದ. ಸುಮ್ಮನೆ ಇದ್ರಿ. ಅವ್ನು ಚಾಕು ತಗೊಂಬಂದು ಕಟ್ ಮಾಡಿ ಹೊಟ್ಟೋಗಿದ್ದಾನೆ ನಮ್ಮಮ್ಮನ್ನ.
ನಿಮ್ಮಮ್ಮ
ಜಮೀನ್ ಬಗ್ಗೆಯಿಂದ ನಮ್ಮ ಅತ್ತೆ ನನ್ನ ಡೈಲಿ ಮನೇಲಿ ಟಾರ್ಚರ್ ಕೊಟ್ಟಿದ್ರು.
ಯಾಕೆ ನಿನಗೆ ಟಾರ್ಚರ್ ಕೊಡ್ತಾ ಇದ್ದು ನಿನ್ನ ಗಂಡ?
ಅವ್ರ ಜಮೀನ್ ಬಗ್ಗೆ ನನಗೆ ಟಾರ್ಚರ್ ಕೊಡ್ತಿದ್ರು. ಡೈಲಿ ನಿಮ್ಮಮ್ಮ ಏನು ಮಾಡ್ಸಿದ್ದಾರೆ, ನನ್ನ ಮಗನ್ಗೇನೋ ಮಾಡ್ಸಿದ್ದಾರೆ ನಿಮ್ಮಮ್ಮ ಅಂತ ಡೈಲಿ ಟಾರ್ಚರ್ ಕೊಡ್ತಿದ್ರು. ನಾನು ಆ ಟಾರ್ಚರ್ ತಡೆದಿದ್ರೆ ನಮ್ಮಮ್ಮ ಮನೆಗೆ ಬಂದ್ಬಿಟ್ಟೆ.
ನಿಮ್ಮಮ್ಮ ಊರು ಯಾವುದು?
ಬಿಂಗನಹಳ್ಳಿ.
ಬಿಂಗಾನಹಳ್ಳಿ, ಚಿಂತಾಮಣಿ ತಾಲೂಕಾ?
ಚಿಂತಾಮಣಿ ತಾಲೂಕು.
ನಿನ್ಗೆ ಯಾವ ಊರಲ್ಲಿ ಕೊಟ್ಟಿದ್ರು?
ನನ್ನನ್ನ ಕೊತ್ನೂರು ಕೊಟ್ಟಿದ್ರು.
ಹಾಂ, ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಮದುವೆ ಆಗಿ 2 ವರ್ಷ ಆಗಿ 3 ವರ್ಷ ಆಯ್ತಣ್ಣ.
ನಿಮ್ಮಮ್ಮ ಹೆಸರು?
ಅಮ್ಮ ಹೆಸರು ಕವಿತಮ್ಮ.
ನಿಮ್ಮ
ಕವಿತಮ್ಮ.
ನಿಮ್ಮ ಅಮ್ಮ ಹೆಸರು ಕವಿತಮ್ಮನಾ? ಓಕೆ.
ಮತ್ತೆ ಇವತ್ತು ಎಷ್ಟು ಗಂಟೆಯಲ್ಲಿ ಏನಾಯಿತು, ಗಲಾಟೆ ಆಯಿತು?
ಅವರಣ್ಣ ಫೋನ್ ಮಾಡ್ದ, ನಿಮ್ಮ ಮಗಳನ್ನ ಕಳಿಸ್ತೀರಾ ಇಲ್ಲ ಅಂದ. ಇಲ್ಲ, ನಾವು ಕಳ್ಸಲ್ಲ, ನೀವೇ ಬಂದು ಮಾತಾಡ್ಕೊಂಡು ಹೋಗಿ ಅಂದ್ರು. ಏನೋ ಅಲ್ಕ ಮತ್ತೆಲ್ಲ ಬೈದ. ಅದಕ್ಕೆ ನನ್ನ ತಮ್ಮ ಬರ್ತಾನೆ, ನಿಮ್ಮನ್ನೆಲ್ಲ ಕಟ್ ನರ್ಕಾಕ್ಬಿಟ್ಟು ಹೊಟ್ಟೋಗ್ತೇನೆ ಅಂತ ಹೇಳ್ದ. ಸರಿ ಆಯ್ತು, ಏನೋ ಮಾಡ್ತಾರೆ ಬನ್ರಿ ನೋಡೋಣ ಅಂತ. ಅವ್ನು ಬಂದ್ಬಿಟ್ಟು ನರ್ಕ್ಬಿಟ್ಟು ಹೊಟ್ಟೋಗಿದ್ದಾನೆ. ಇವಾಗ ನಮ್ಮಮ್ಮ ಸಾವು ಕಾರಣ ಯಾರು? ಅವರೇ. ಅವ್ರನ್ನ ಜೈಲಿಗೆ ಎಳಿಬೇಕಷ್ಟೇ ನಾನು.
ಯಾವುದ್ರಲ್ಲಿ ಹೊಡೆದಿರೋದು?
ಚಾಕುನಲ್ಲಿ.
ನೀವೇ ಮನೇಲಿ ಇರಲಿಲ್ಲ?
ನಾನು ನಮ್ಮ ದೊಡ್ಡಮ್ಮ ಮನೆಯಲ್ಲಿ ಇದ್ದೆ. ನಮ್ಮಮ್ಮ ಇಟ್ಕೊಂಡು ನೀನು ನಿಮ್ಮ ದೊಡ್ಡಮ್ಮ ಮನೆಯವ್ರಿಗೆ ಹೋಗು, ನಿನ್ನೆಲ್ಲ ಹಾಕ್ಬಿಟ್ಟವ್ರು ಅಂತ. ನಮ್ಮ ಅಪ್ಪನ್ನ ಒಯ್ಯಕ್ ಹೋಗಿರೋನು ನಮ್ಮಮ್ಮ ಅಡ್ಡ ಹೋಗಿ ಇವಾಗ ನಮ್ಮಮ್ಮ ಸಾವು ಕಾರಣ ಯಾರು? ನಮ್ಮಮ್ಮ ಸತ್ತಿದ್ದಾರೆ, ನಮ್ಗೆ ಯಾರು ಗತಿ ಇವಾಗ? ನಮ್ಮನ್ನ ಯಾರು ನೋಡ್ತಾರೆ?
ಇದರಲ್ಲಿ ಯಾರ್ಯಾರು ಕಾರಣ ನಿಮ್ಮ ಇದಕ್ಕೆ ಸಾವು?
ನಮ್ಮ ಅತ್ತೆ, ನರಸಿಂಹಮೂರ್ತಿ, ಅಮಟೇನಹಳ್ಳಿ ಆಂಜಮ್ಮ, ಆಂಜಪ್ಪ, ಇಷ್ಟು ಜನ ಕಾರಣ ಇದ್ದಾರೆ.
ಹೆಸರು?
ನಮ್ಮಮ್ಮ ಸಾವಿಗೆ ನಮಗೆ ನ್ಯಾಯ ಬೇಕು.